ಇವತ್ತಿನ ದಿವಸ ನಮ್ಮ ದೇವರಹಿಪ್ಪರಗಿ ಪಟ್ಟಣ ಪಂಚಾಯತಿಗೆ ನಾವೆಲ್ಲರೂ ಅಂಜುಮನ್ ಕಮಿಟಿಯಿಂದ ನಾವು ಎಲ್ಲರೂ ಇರುವಂಥ ಅಧ್ಯಕ್ಷರು ಮತ್ತು ನಮ್ಮ ಮೆಂಬರ್ಸ್ ಕಮಿಟಿಯವರು ಎಲ್ಲರೂ ಆಗಮಿಸಿ ಇವತ್ತಿನ ದಿವಸ ನಮ್ಮದೊಂದು ಮನವಿ ಪತ್ರ ಕೊಡ್ಲಿಕ್ಕೆ ಏನು ಕಾರಣ ಅಂದರೆ, ನಮ್ಮ ಪಟ್ಟಣ ಪಂಚಾಯತಿಯಾಗಿ 7-8 ವರ್ಷ ಆಗಿರ್ಬೋದು. ನಮ್ಮದೊಂದು 10-15 ವರ್ಷಗಟ್ಟಲೆ ಯಾವುದು ಅನುದಾನ ಇರಲಾರ್ದು ನಮ್ಮದೊಂದು ಏನದು ಕಬ್ರಸ್ತಾನ್ ಶಮಶಾನ್ ಜಾಗವನ್ನು ಆಗಲೇ ಕೂತಿರ್ತದೆ. ಆ ಜಾಗಕ್ಕೆ ಒಂದು ಅಭಿವೃದ್ಧಿ ಆಗಬೇಕಂತ ನಾವೊಂದು ಬೇಡಿಕೆ ಮಾಡಿ ಮತ್ತು ಪಟ್ಟಣ ಪಂಚಾಯತಿಗೆ ಬಂದು ಎಲ್ಲರೂ ಮನವಿ ಪತ್ರ ನಾವು ಕೊಡಲಾಗಿದೆ. ಆದ ಕಾರಣ ನಮ್ಮ ಊರಿಗೆ ಬಂದಂಥ ಪಟ್ಟಣ ಆಗಿ ಮತ್ತು ನಮ್ಮೂರು ಒಂದು ತಾಲೂಕಾಗಿ ಒಂದು ಅಭಿವೃದ್ಧಿಗಾಗಿ ಯಾವುದೂ ನಾವು ಹಣ ಅಂಜುಮನ್ ಕಮಿಟಿಗೆ ಬರುವಂಥವು ನಾವು ಯಾವುದೋ ಒಂದು ಸಹಕಾರ ಈ ಕಡೆ ಪಂಚಾಯತಿ ಕಡೆಯಿಂದ ಆಗಲಿ ಮತ್ತು ಯಾವುದೋ ನಮ್ಮ ಸಹಕಾರ MLA ಕಡೆಯಿಂದ ಆಗಲಿ ಯಾವುದೋ ಸಹಕಾರ ನಾವು ತೊಗೊಂಡಿಲ್ಲ ಇವತ್ತಿನ ದಿವಸ. ಅದಕ್ಕೆ ನಾವು ಎಲ್ಲರೂ ಕೂಡಿ ಬಂದು ಇವತ್ತು ನಮ್ಮ ನಿರ್ಣಯ ತೊಗೊಂಡು ಒಂದು ನಮ್ಮ ಅಭಿವೃದ್ಧಿ ಅಧಿಕಾರಿ ಇರುತ್ತೆ ಅಂತ ನಮ್ಮ ಸರ್ ಇದ್ದಾರೆ, ಪಟೇಲ್ ಸರ್ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಭೇಟಿಯಾಗಿ ನಮ್ಮದು ಮನವಿ ಪತ್ರ ಕೊಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ದಿನ ಅಂಜುಮನ್ ಎ ಇಸ್ಲಾಂ ಕಮಿಟಿ ದೇವರಹಿಪ್ಪರಗಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಸೇರಿ ಪಟ್ಟಣ ಪಂಚಾಯಿತಿ ದೇವರಹಿಪ್ಪರಗಿ ಇಲ್ಲಿ ತನಕ ಬಂದು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಆ ಮನವಿ ಪತ್ರ ಸಲ್ಲಿಸುವ ಕಾರಣವೇನೆಂದರೆ, ಪಟ್ಟಣ ಪಂಚಾಯಿತಿ ಆಗಿ ಸುಮಾರು ನಮ್ಮ ದೇವರಹಿಪ್ಪರಗಿಯಲ್ಲಿ 6-7 ವರ್ಷಗಳಾದರೂ ಸತಕ ಯಾವುದೇ ತರಹದ ನಮ್ಮ ಬೇಡಿಕೆ ಅಥವಾ ನಮ್ಮ ಮನವಿಗೆ ನಮ್ಮ ದೇವರಹಿಪ್ಪರಗಿ ಕಬ್ರಸ್ತಾನ್ ಅದರದ ಗೋಡೆಗೋಸ್ಕರ ಅಥವಾ ಸಂರಕ್ಷಣೆಗೋಸ್ಕರ, ರಕ್ಷಣೆಗೋಸ್ಕರ ನಾವು ಇವತ್ತಿನ ದಿನ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಆ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು ದಯಾಳುಗಳ ತಾವು ಈ ಮನವಿ ಪತ್ರವನ್ನು ಸ್ವೀಕರಿಸಿ ಆದಷ್ಟು ಬೇಗ ಇದು ಅನುದಾನವನ್ನು ಬಿಡುಗಡೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಒಂದು ಉದ್ದೇಶ ಏನಂದ್ರೆ, ಅಂಜುಮನ್ ಇಸ್ಲಾಂ ಕಮಿಟಿ ಅದ ನಮ್ಮ ಇದು ಏನು ಪಟ್ಟಣ ಪಂಚಾಯತಿಯಾಗಿ ಇವತ್ತಿಗೆ 10 ವರ್ಷ ಆಯಿತು ಮತ್ತು ಇದು ತಾಲೂಕಾಗಿನೂ 10-12 ವರ್ಷ ಆಯಿತು. ನಮ್ಮ ಮಶಾಣ ಅಭಿವೃದ್ಧಿ ಅಂದ್ರೆ ಇಲ್ಲಿ ಯಾರೂ ಮನಿ ಅಭಿವೃದ್ಧಿ ಸಂಬಂಧ ಬಂದಿಲ್ಲ, ನಾವು ನಮ್ಮ ಮಶಾಣ ಅಭಿವೃದ್ಧಿ ಸಂಬಂಧ ಬಂದಿದ್ದು. ಯಾಕಂದ್ರೆ ಈಗಾಗಲೇ ನಾವು 17 ಮಂದಿ ಸದಸ್ಯರು ನಮ್ಮ ಹಿಂದಿನ ಪೀರಿಯಡ್ ಇದ್ದಾಗ ಕೆಲಸಗಳಾಗ ಈಗ ಬಂದಂಥ ಹೊಸ ಮೆಂಬರ್ಗಳು ಒಂದೂ ಕೆಲಸ ಮಾಡಕತ್ತಿಲ್ಲ. ಮತ್ತು ಇಲ್ಲಿ ಬರೀ ಕಿತ್ತಾಟ ನಡೆದದೆ, ಆ ಆಫೀಸರ್ ಬರುದು, ಈ ಆಫೀಸರ್ ಬರುದು, ಮತ್ತು ಅಭಿವೃದ್ಧಿ ಯಾವಾಗ ಮಾಡೋರು ಇವರು? ಕಿತ್ತಾಟ ಒಳಗ ಅಭಿವೃದ್ಧಿ ಮಾಡೋದು ಯಾವಾಗ? ಯಾಕಂದ್ರೆ
ವಿಶೇಷವಾಗಿ ನಮ್ಮ ಮುಸ್ಲಿಂ ಸಮಾಜದ ಎಲ್ಲ ಹಿರಿಯರು ನಮ್ಮ ಪಟ್ಟಣ ಪಂಚಾಯತಿಗೆ ಆಗಮಿಸ್ತಾರೆ. ನಮ್ಮ ಪಟ್ಟಣ ಪಂಚಾಯತಿಯ ಮಾನ್ಯ ಮುಖ್ಯಾಧಿಕಾರಿಗಳಾದಂಥ ಪಟೇಲ್ ಸರ್ ಕೂಡ ಅವರು ನಾವು ಕೂಡಿ ಈ ಬರುವಂಥ ಸಾಮಾನ್ಯ ಸಭೆಯಲ್ಲಿ ಈ ವಿಷಯವನ್ನು ಚರ್ಚೆ ಮಾಡಿ ಆ ಸಮಾಜಕ್ಕೆ ಆ ಸ್ಮಶಾನದ ರಕ್ಷಣೆಗಾಗಿ ಏನು ಕ್ರಮ ವಹಿಸಬೇಕು, ನಮ್ಮಿಂದ ಎಷ್ಟು ತಾಕತ್ತದ ಅಷ್ಟನ್ನು ಏನದ ನಾವು ಅನುದಾನ ಕೊಡುವಂಥ ಕೆಲಸ ಮಾನ್ಯ ಮುಖ್ಯಾಧಿಕಾರಿಗಳು ನಾವು ಕೂಡಿ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ತಮಗೆ ಮುಖ್ಯ ಅಧಿಕಾರಿಗಳ ಮುಖಾಂತರ ಕೊಟ್ಟು ಮುಂದಿನ ಸಭೆಯಲ್ಲಿ ಇದನ್ನು ಚರ್ಚೆ ಮಾಡಿ ತಮಗೆ ಅನುದಾನವನ್ನು ಒದಗಿಸುವಂಥ ಕೆಲಸ ನಾವು ಮತ್ತು ಸಾಹೇಬರು ಕೂಡ ಮಾಡ್ತೇವೆ ಅಂತ ಹೇಳಿ ತಮಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ.